ಈ ವಿಡಿಯೋಲಿ ನನಗೇನು ಬೇಕು ಅಂತ ನೀವು ನೋಡೋಕೆ ಹೋಗ್ಬೇಡಿ, ನಿಮ್ಗೇನು ಅರ್ಥ ಆಯಿತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಸಾಕು. ಯಾಕಂದ್ರೆ ನನಗೇನು ಬೇಕು ಅಂತ ನೀವು ನೋಡಕ್ ಹೋದ್ರಿ ಅಂದಾಗ ನಿಮ್ಗೇನು ಅರ್ಥ ಆಗಲ್ಲ. ನಿಮ್ಗೇನು ಬೇಕು ಅನ್ನೋದನ್ನ ನೀವು ನೋಡಿದ್ರಿ ಅಂದಾಗ ನಿಮ್ಗೆಲ್ಲ ಅರ್ಥ ಆಗುತ್ತೆ. ಸೊ ಬೆಂಗಳೂರು ಲಿಮಿಟ್ಸಲ್ಲಿ ಇರುವವ್ರಿಗೆ ತುಂಬ ಜನ ಈ ಕ್ವಶನ್ನ ಕೇಳಿರ್ತಾರೆ. ಸೊ ಏನು ಕೆಲಸ ಮಾಡ್ಕೊಂಡಿದ್ದೀರಾ? ಸೊ ಯಾವ ಏರಿಯಲ್ಲಿ ಇದ್ದೀರಾ? ಸ್ವಂತ ಮನೆನಾ, ಬಾಡಿಗೆ ಮನೆನಾ, ಅಥವಾ ಲೀಸಲ್ಲಿದ್ದೀರಾ? ಈಗ ಕೇಳಿದ್ರಲ್ಲ, ಇದು ಹಳೆ ಸ್ಟೈಲು, ಹೊಸ್ದಾಗಿ ಟ್ರೆಂಡ್ ಆಗಿದೆ. ಡಿಫ್ರೆಂಟಾಗಿ ಕ್ವಶನ್ಗಳನ್ನ ಕೇಳ್ತಾರೆ, ಹೆಂಗ್ ಗೊತ್ತಾ ಅದು? ಸೊ ಅಂತೂ ಇಂತೂ ಸೈಟ್ ತಗೊಂಡು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀರಾ, ಪರವಾಗಿಲ್ಲ, ಒಳ್ಳೇದಾಗ್ಲಿ. ಏನು ರೇಟ್ ಆಫ್ ಇಂಟ್ರೆಸ್ಟು, ಎಷ್ಟು ಲೋನ್ ತಗೊಂಡಿದ್ದೀರಾ? ಸೊ ಈ ಥರ ಮನೆ ಕಟ್ಟೋ ಬದಲು ಫ್ಲ್ಯಾಟ್ ತಗೊಂಡ್ಬಿಟ್ಟಿದ್ರೆ ನಿಮ್ಮದೇ ಹೋಗ್ಬಿಟ್ಟು ಸೆಟ್ಲ್ ಆಗೋದಾಯಿತು. ಯಾಕೆ ಇಷ್ಟು ರಿಸ್ಕ್ ತಗೋತೀರಾ? ನಿಮ್ಮ ಫ್ಲ್ಯಾಟ್ ಚೆನ್ನಾಗಿದೆ ರೀ, ಇಂಟೀರಿಯರ್ ಡಿಸೈನ್ ಸೂಪರಾಗಿ ಮಾಡಿದ್ದೀರಾ, ಬೇಗ ಬೇಗ EMIನ ಕಟ್ಬಿಡಿ. ಯಾಕಂದ್ರೆ ವಯಸ್ಸಾದ್ಮೇಲೆ ಇದೇ ಕೆಲಸ ಸಿಗುತ್ತೆ ಅನ್ನೋಕ್ಕೆ ನಾವು ಹೇಳೋಕ್ಕಾಗಲ್ಲ ಅಲ್ವರ? ಅದಕ್ಕೇನೆ ಬೇಗ ಬೇಗ EMI ಕಟ್ಟಬೇಕು. ಎಷ್ಟು ವರ್ಷಕ್ಕೆ EMI ಹಾಕೊಂಡಿದ್ದೀರಾ? ಮೊನ್ನೆ ನೋಡಿದೆ ಗುರು, ಏನು ಇಲ್ಲ ಏನು ಇಲ್ಲ ಅಂದ. ಸಡನ್ ಆಗಿ ನೋಡಿದ್ರೆ ಸೈಟ್ ರಿಜಿಸ್ಟರ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತಾನೆ. ಯಾರು ಕೊಟ್ರು ಕಾಸು ಇವನ್ಗೆ? ಹೆಂಗ್ ಬಂದಿರ್ಬೋದು? ದುಡಿತಾ ಇರೋದೇ ಕಮ್ಮಿ, ಬೆಂಗಳೂರಲ್ಲಿ ಒಂದು ಸೈಟ್ ತಗೊಳ್ಳೋ ಅಷ್ಟು ದುಡ್ದ್ಬಿಟ್ಟವನ ಇವನು. ಸೈಟ್ ತಗೊಳ್ಳುವಾಗ ನಮ್ಮನ್ನೇನು ಕೇಳಿ ತಗೊಂಡಿದ್ನ? ಈ ರೇಟ್ಗೆ ಈಗ ಅವ್ನು ಕೊಡಬೇಕು. ಯಾಕೆಂದ್ರೆ ಒಂದು ಕಮಿಟ್ಮೆಂಟ್ ಅವನೇ, 2 ದಿನ ಇರೋ ಬಂದೇ ಬರ್ತಾನೆ. ತಗೊಳ್ಳುವಾಗ ಮೆರೆದಾಡ್ದ, ಈಗ ನಮ್ಮ ರೇಟ್ಗೆ ಬರಬೇಕು. ಅಮ್ಮಿ ಜಾಗ ನೋಡ್ಕೊಂಬಂದೆ, ಜಮೀನ್ ಬಗ್ಗೆ ವಿಚಾರಿಸ್ದೆ, ಜಾಗ ಚೆನ್ನಾಗಿದೆ, ಜಮೀನು ಚೆನ್ನಾಗಿದೆ, ಯಾವುದು ತೊಂದರೆ ಇಲ್ಲ ಅಂತ ಅಕ್ಕಪಕ್ಕದವರೆಲ್ಲ ಹೇಳ್ಬಿಟ್ರು. ಡೆವಲಪರು ಚೆನ್ನಾಗವನಮ್ಮಿ, ಯಾಕೆ ಸುಮ್ಮನೆ ಲಾಯರ್ಗೆ ಫೀಸ್ ಕೊಡಬೇಕು, ನಾವೇ ರಿಜಿಸ್ಟ್ರ್ ಮಾಡ್ಕೊಂಬಿಡೋಣ. ಸಬ್ ರಿಜಿಸ್ಟ್ರ್ ಆಫೀಸ್ಗೆ ಹೋದರೆ ಪತ್ರ ಮಾಡೋರು ಇರ್ತಾರೆ, ಪತ್ರ ಮಾಡಿಕೊಡ್ತಾರೆ, ಯಾಕೆ ತಲೆ ಕೆಡಿಸ್ಕೊಳ್ಳೋಣ ಅಮ್ಮಿ, ಸಮಸ್ಯೆ ಇಲ್ಲ ಅಂತ 4 ಜನ ಹೇಳೋರಲ್ಲ, ಲಾಯರ್ ಬೇರೆ ಕೇಳ್ಬೇಕಾ ನಾವು? ಸೊ ನಮಸ್ಕಾರ ಎಲ್ಲರಿಗೂ. ಹಲವಾರು ದಿನಗಳಿಂದ ನಾನು ಗೊತ್ತಿರುವ ಪ್ರಾಪರ್ಟಿಯ ಡಾಕ್ಯುಮೆಂಟ್ ನಾಲೆಜ್ಗಳನ್ನ ಒಂದೊಂದಾಗಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಸೊ ಚಾನಲ್ಗೆ ಯಾರು ಹೊಸದಾಗಿ ವಿವರ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿ, ಅವೇರ್ನೆಸ್ ತಗೊಂಡಾದ್ಮೇಲೆ ಇತರರಿಗೂ ಶೇರ್ ಮಾಡಿ, ಹಾಗೆ ವ್ಯಾಲ್ಯೂಬಲ್ ಅನಿಸ್ತು ಅಂದರೆ ಕಮೆಂಟ್ ಮಾಡಿ, ನಿಮ್ಮ ಡೌಟ್ಗಳನ್ನು ಕಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಮಾಹಿತಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಂಗಳೂರಾಗಲಿ, ವಿಲೇಜಲ್ಲಾಗಲಿ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಒಬ್ಬ ಮನುಷ್ಯ ಹುಟ್ಟಾದ್ಮೇಲೆ ಅವ್ನಿಗೆ ಒಂದೇ ಆಸೆ ಏನಪ್ಪ ಅಂದಾಗ, ಹೆಂಗಾನ ಒಂದು ಸ್ವಂತ ಮನೆ ಇರಬೇಕು, 1 ಎಕರೆ ಜಮೀನು ಇರಬೇಕು, ಸಾಕು ಗುರು ಅಂತ ಆಸೆ ಪಡೋರು ಇಲ್ದಿರೋರು ಯಾರೂ ಇಲ್ಲ ಅಲ್ವರಾ? ನಿಜ ಅಲ್ವರಾ? ತಂದೆ ತಾಯಿದಿವ್ರಿಗೆ ಏನಪ್ಪ ಆಸೆ ಅಂದಾಗ, ನಾವಾದರೂ ಏನೂ ಮಾಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡೋಣ, ಅವರಾರು ಸಂಪಾದನೆ ಮಾಡಿ ಅವ್ರ ಹೆಸರಲ್ಲಿ ಏನಾದರೂ ಒಂದು ಪ್ರಾಪರ್ಟಿಗಳು ಮಾಡ್ಕೊಳ್ಳಿ ಅಂತ ಹಲವು ಕುಟುಂಬದ ಸದಸ್ಯರುಗಳು ಹೀಗೆ ಮಾತಾಡ್ಕೊಂಡು ಅವ್ರ ಜೀವನನ ನಡೆಸ್ತಾ ಇರ್ತಾರೆ. ಅದಲ್ದಿರ ಇದೇ ರೀತಿಲಿ ಸಂಪಾದನೆ ಮಾಡ್ತಾ ಇರುವಾಗ ಕೆಲವು ಸಣ್ಣ ಪುಟ್ಟ ಹಣಗಳನ್ನ ಕೂಡಿಕೋಣ ಅಂತ ಕೆಲವರು ಇನ್ಶೂರೆನ್ಸ್ಗಳಲ್ಲಿ ಗೊತ್ತಲ್ಲ, ಮನಿ ಬ್ಯಾಗ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಕೆಲವರು RD ಮಾಡ್ತಾರೆ, ಕೆಲವರು FD ಮಾಡ್ತಾರೆ, ಇನ್ ಕೆಲವರು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಇನ್ ಕೆಲವರು ಏನಪ್ಪಾ ಮಾಡ್ತಾರೆ ಅಂದಾಗ, ಗುರು 1000 ರೂಪಾಯಿ ಇದೆ, ಅದನ್ನ 1200 ರೂಪಾಯಿ ಹೇಗೆ ಮಾಡೋದು ಗೊತ್ತಾ ಅಂತ ಅದರಲ್ಲೂ ಇನ್ವೆಸ್ಟ್ ಮಾಡೋರು ಇದ್ದಾರೆ. ಇನ್ ಕೆಲವರು ಕೂಡಿಕ್ಕಿ ಕೂಡಿಕ್ಕಿ ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಈ ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಅದು ಯಾಕೆ ಯಾರ್ದು ಸಜೆಷನ್ಗಳನ್ನೇ ತಗೊಳಲ್ಲ, ನಾನು ತಗೊಂತ ಇರೋ ಪ್ರಾಪರ್ಟಿ 4 ಜನಕ್ಕೆ ಗೊತ್ತಾಗ್ಬಿಡ್ತು ಅಂದ್ರೆ ಅದು ನನ್ನ ಕೈಗೆ ಸೇರಲ್ಲ ಅಂತ ಅದೇ ಯೋಚನೆಯಲ್ಲಿ ಪ್ರಾಪರ್ಟಿ ಇನ್ವೆಸ್ಟ್ ಮಾಡಕ್ ಹೋಗ್ತಾರೆ. ಆ 4 ಜನನ ಬಿಟ್ಬಿಡ್ರಿ, 4 ಅಡ್ವೈಸ್ ಕೊಡೋರ ಹತ್ರ ಹೋಗ್ರಿ, ಕ್ಲೀನಾಗಿ ತಿಳ್ಕೊಳ್ರಿ. ಈ ತರ ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರಿ ಅಂದಾಗ ನಿಮ್ಗೆ ಹಾಕಿರೋ ದುಡ್ಡು ಬರಲ್ಲ ಅಂತ ಹೇಳಿದ್ರು ಎಲ್ಲರೂ ಹಿಂಗೇನೆ ಇರೋದು ಸರ್, ನಮಗೆ ಈಗ ಕಮ್ಮಿಗೆ ಸಿಗ್ತಾ ಇರೋದು ಇದು ಬಿಟ್ರೆ ಇನ್ನೊಂದು ನೆಲೆ ಸಿಗಲ್ಲ, ನೋಡ್ಕೊಳ್ಳೋಣ, ನಾವು ಓಟ್ ಹಾಕಿರೋ ಸರ್ಕಾರ ನಮ್ಗೆ ಯಾವ್ದಾದ್ರು ಒಂದು ಹೊಸ ರೂಲ್ಸ್ ತಂದೆ ತರ್ತಾರೆ ಅಂತ ಅದೇ ಥಿಂಕಿಂಗಲ್ಲಿ ಈಗ್ಲೂ ಪ್ರಾಪರ್ಟಿಗಳಿಗೆ ಇನ್ವೆಸ್ಟ್ ಮಾಡ್ತಾನೆ ಇದ್ದಾರೆ. ಅಲ್ಲ ಸರ್, ಲೇಔಟ್ ಮಾಡೋರೆ, ಕೃಷಿ ಜಮೀನೇ ಇರಲಿ, ಲೇಔಟ್ ಮಾಡೋರೆ, ಡ್ರೈನೇಜ್ ಫೆಸಿಲಿಟಿ ಕೊಟ್ಟವ್ರೆ, ಇಂಡಿವಿಜುವಲ್ ಸೈಟ್ ನಂಬರ್ಗಳು ಹಾಕವ್ರೆ, ಮಾರ್ಕಿಂಗ್ ಮಾಡೋರೆ, ಎಲೆಕ್ಟ್ರಿಕ್ ಕಂಬ ಎಳ್ದವ್ರೆ, ಇಷ್ಟೆಲ್ಲ ಮಾಡೋರೆ, ಇದನ್ನೆಲ್ಲ ಸರ್ಕಾರ ಗಮನಿಸಲ್ವಾ? ಸರ್ಕಾರದವ್ರು ನೋಡಲ್ವಾ? ಸಪೋಸ್ ಪಂಚಾಯತಿಯವರಾಗ್ಲಿ ಸರ್ಕಾರದವರಾಗ್ಲಿ ಬಂದು ವಿಚಾರಿಸಿದ್ರು, ಏ ಲೇಔಟ್ ಆಗೈತಲ್ವಾ ಅಂತ ನೋಡ್ಕೊಂಡು ಹೋಗಿರ್ತಾರೆ ತಾನೆ, ಅವ್ರು ಯಾಕೆ ಕಂಪ್ಲೇಂಟ್ ಮಾಡಿಲ್ಲ? ಕಂಪ್ಲೇಂಟ್ ಮಾಡಿಲ್ಲ ಅಂದಾಗ ಈ ಲೇಔಟು ಎಲ್ಲರಿಗೂ ಗೊತ್ತಿದೆ ಅಂತ, ಈಗ ಗೊತ್ತಿದೆ ಅಂತ ಗೊತ್ತಾದಾಗ ಅವಾಗ್ಲೇನೆ ಧೈರ್ಯ ಜಾಸ್ತಿ ಆಗೋಯ್ತದೆ, ಬಿಡು ಅವ್ರಿಗೆಲ್ಲ ಗೊತ್ತೇ ಇದೆ ಈ ಲೇಔಟ್ ಆಗಿದೆ ಅಂತ. ಇನ್ ಕೆಲವು ಬುದ್ಧಿವಂತರು ಹೆಂಗ್ ಗೊತ್ತಾ, ಈ ತರ ಲೇಔಟ್ ಆಗಿದೆ ಪಂಚಾಯತಿಯವ್ರಿಗೆ ಹೋಗಿ ಕೇಳ್ತಾರೆ, ನಿಮ್ಗೆ ಗೊತ್ತಾ, ತಗೊಂಬೋದಾ ಅಂತ. ಅವ್ರು ಏನ್ ಹೇಳ್ತಾರೆ ಹೇಳಿ, ನಿಮ್ ಇಷ್ಟ, ನಮಗ್ ಗೊತ್ತಿಲ್ಲ, ನೀವು ತಗೊಳ್ಳಿ ನೋಡ್ಕೊಳ್ಳೋಣ, ಈ ಥರದ್ದೇ ಹೇಳ್ತಾರೆ ಹೊರತು ಈ ಥರ ಅನ್ಆಥರೈಸ್ ಲೇಔಟಲ್ಲಿ ಪ್ರಾಪರ್ಟಿನ ತಗೊಂಬೇಡಿ ಅಂತ ಯಾರು ಹೇಳಲ್ಲ. ಸರ್ಕಾರದವರೇ ಒಂದು ಗೈಡ್ಲೈನ್ಸ್ ತಂದಿದ್ದಾರೆ, ರೇರ್ ಅಪ್ರೂವ್ ಆಗಿದೆಯಾ ಅಲ್ಲಿ ಇನ್ವೆಸ್ಟ್ ಮಾಡಿ, ನಿಮಗೆ ನಾವು ಬದ್ಧರಾಗಿರ್ತೀವಿ, ನೀವು ಹಾಕಿರೋ ಒಂದೊಂದು ರೂಪಾಯಿಗೂ ಬೆಲೆ ಕೊಡ್ತೀವಿ, ವಿತ್ ಇಂಟ್ರೆಸ್ಟ್ ರಿಟರ್ನ್ ಕೊಡ್ತೀವಿ ಅಂತ ಸರ್ಕಾರ ಘೋಷಣೆ ಮಾಡಿದೆ. ರೇರಾ ಸೈಟಲ್ಲಿ ನಾವೆಲ್ಲ ಸೈಟ್ ತಗೊಳಕ್ಕಾಗುತ್ತಾ ಸಾರ್ ಅಂತ ಕೇಳ್ತಾರೆ, ಎಷ್ಟು ಬೆಲೆ ಇದೆ, ಹೆಂಗ್ ತಗೊಳಕ್ಕಾಯ್ತದೆ ಅಂತ. ಸರ್ಕಾರ ನಾಗರಿಕರಿಗೆ ಯಾರು ಒಂದು ಸ್ವಂತ ನೆಲೆ ಇಲ್ವೋ ಅವ್ರಿಗೆ ನೆಲೆ ಮಾಡಕ್ಕಂತಾನೆ ಎಷ್ಟೋ ಡಿಪಾರ್ಟ್ಮೆಂಟ್ಗಳಿದೆ. ಉದಾಹರಣೆಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಹಾಗೆ ಕರ್ನಾಟಕ ಹೌಸಿಂಗ್ ಬೋರ್ಡು, ಈ ಥರ ಹಲವಾರು ಡಿಪಾರ್ಟ್ಮೆಂಟ್ಗಳಿದೆ. ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ವೆಯ್ಟ್ ಮಾಡಿ ಅಪ್ರೂವಲ್ ತಗೊಂಡು ಪೇಮೆಂಟ್ ಮಾಡಿ ಅಲ್ಲಿ ಒಂದು ಸೈಟ್ ತಗೊಂಡ್ರೆ ನಿಮಗೆ ಒಂದು ಬದ್ಧತೆ ಇರುತ್ತೆ, ಒಂದು ಏನೋ ಒಂದು ಸೆಕ್ಯೂರಿಟಿ ಆಗಿಯೂ ಇರುತ್ತೆ. ಇದು ಯಾವುದೋ ಇಲ್ದಿರೋ ಯಾವುದೋ ಡೆವಲಪರು, ಯಾವುದೋ ಜಮೀನು, ಯಾರೋ ಸೊಸೈಟಿಯವನು, ಅವ್ರನ್ನೆಲ್ಲ ನಂಬಿ ಸೈಡ್ಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದಾಗ ನಿಮ್ಮ ಧೈರ್ಯನ ಮೆಚ್ಚಲೇಬೇಕು. ಕೊನೆಯದಾಗ ಒಂದು ಮಾತು, ನಿಮಗೆಲ್ಲ ಟಿಪ್ಸ್ ಕೊಡೋಷ್ಟು ದೊಡ್ಡವನಾಗಿಲ್ಲ. ಯಾಕಂದರೆ ಇದೇ ಥರ ಹಲವಾರು ವಿಡಿಯೋಗಳನ್ನ ನೋಡಿರ್ತೀರಾ, ಅವೇರ್ನೆಸ್ನ ತಗೊಂಡಿರ್ತೀರಾ. ಎಷ್ಟೆಷ್ಟೋ ವಿಡಿಯೋಗಳಲ್ಲಿ ಅಲ್ಲಿ ಸೈಟ್ ಇದೆ, ಇಲ್ಲಿ ಸೈಟ್ ಇದೆ ಅಂತ ವಿಡಿಯೋ ನೋಡೋದಲ್ದಿರ ನೀವು ಕಮೆಂಟು ನೋಡ್ತಾ ಇರ್ತೀರಾ, ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ದಾರೆ ಅಂತ. ಹಾಗಿದ್ರೂ ಒಂದು ಸೈಟಿಗೆ ನೀವು ಇನ್ವೆಸ್ಟ್ ಮಾಡ್ಬಿಟ್ಟು ಯಾವುದೇ ಥರದ ಡಾಕ್ಯುಮೆಂಟ್ ನೋಡಿಲ್ಲದೆ ನೀವು ತಗೊಂಡಿದ್ದೀರಿ ಅಂದಾಗ ನಿಮ್ಮ ಧೈರ್ಯ ಮೆಚ್ಚಬೇಕು. ಇನ್ನೊಂದ್ಸತಿ ಹೇಳ್ಬಿಡ್ತೀನಿ, ಅದಕ್ಕೆಲ್ಲ ಹೊಣೆಗಾರಿಕೆ ನೀವೇನೆ. ಯಾಕಂದರೆ ನಿಮ್ಮ ಆಲೋಚನೆ, ನಿಮ್ಮ ಯೋಚನೆ ಮೂಲಕನೇ ಆ ಸೈಟ್ಗೆ ನೀವು ಇನ್ವೆಸ್ಟ್ ಮಾಡಿರ್ತೀರ. ಸೊ ಅದ್ರದ್ದು ಏನೇ ಅಭಿವೃದ್ಧಿ ಆಗಲಿ, ಅದ್ರದ್ದು ಏನೇ ನಷ್ಟ ಆಗಲಿ, ಅದು ನಿಮ್ಮದೇನೆ ಅಂತ ನೀವು ಯಾಕೆ ದೃಢೀಕರಣ ಮಾಡ್ಕೊಳ್ಳಲ್ಲ? ಇದು ನನ್ನ ಕ್ವಶನು. ಸೊ ಇತ್ತೀಚೆಗೆ ನಮ್ಮ ಸರ್ಕಾರ ಅಂತೂ ರೂಲ್ಸು ರೆಗ್ಯುಲೇಷನ್ನು ಫಾಲೋ ಮಾಡಲೇಬೇಕು ಅಂತ ಅದೇನೋ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಅಂತ ಅವಾಗವಾಗ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಸೊ ಇನ್ಮೇಲೆ ನೀವು ಯಾವ್ಯಾವ ಪ್ರಾಪರ್ಟಿಗಳು ತಗೊಂಡಿದ್ದೀರೋ ದಯವಿಟ್ಟು ರೂಲ್ಸು ರೆಗ್ಯುಲೇಷನ್ ಫಾಲೋ ಮಾಡಿ. ಹೇಳೋಕ್ಕಾಗಲ್ಲ, ಇನ್ಮೇಲೆ ಸರ್ಕಾರ ಕಟ್ಟುನಿಟ್ಟಾದ ರೂಲ್ಸ್ಗಳನ್ನ ತಂದು ತರಬಹುದು. ಈಗ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ಕರೆಂಟ್ ಕನೆಕ್ಷನ್ ಕೊಟ್ಟಿಲ್ಲ, ಅನ್ಆಥರೈಸ್ ಬಿಲ್ಡಿಂಗ್ಗಳಿಗೆ ಕರೆಂಟ್ ಕನೆಕ್ಷನ್ ಕೊಡಲ್ಲ ಅಂದರು. ಈಗ 30-40ಗೆ ಒಳಗಡೆ ಇರುವ ಪ್ರಾಪರ್ಟಿಗಳಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದರಲ್ಲೂ ರೂಲ್ಸು ರೆಗ್ಯುಲೇಷನ್ ಹಾಕಿದ್ದಾರೆ. ಇಷ್ಟು ಫ್ಲೋರ್ ಕಟ್ಟಿದ್ರೆ ಮಾತ್ರ ಸಿಗುತ್ತೆ, ಅದ್ರ ಮೇಲ್ಗಡೆ ಇದಕ್ಕೆ ಸಿಗಲ್ಲ ಅಂತ ಹೊಸ ಕಂಡೀಷನ್ ಹಾಕಿದ್ದಾರೆ. ಸೊ ಈ ಥರ ರೂಲ್ಸು ರೆಗ್ಯುಲೇಷನ್ ಫಾಲೋಗಳಾಗ್ತಾ ಇರುವಾಗ ನಾವು ಎಚ್ಚರಿಕೆಯಾಗಿರೋದು ನಮ್ಮ ಕರ್ತವ್ಯ ಅಲ್ವರ? ಸೊ ಪ್ರಾಪರ್ಟಿ ಆಗಲಿ, ಜಮೀನಾಗಲಿ, ಫ್ಲ್ಯಾಟ್ ಆಗಲಿ ತಗೊಳ್ಳುವ ಓನರ್ಗಳಿಗೆ ಒಂದು ಕಿವಿ ಮಾತು ಏನಪ್ಪ ಅದು ಅಂದಾಗ, ತುಂಬ ಜನ ಲೀಗಲ್ ಒಪಿನಿಯನ್ ತಗೊಂಡಿದ್ದೀನಿ ಸರ್, ಲೀಗಲ್ ಅಡ್ವೈಸ್ ತಗೊಂಡಿದ್ದೀನಿ, ಅವರು ಸಮ್ಮರಿ ಬರೆದಿದ್ದಾರೆ, ಅದು ಬರ್ದಿದ್ದಾರೆ, ಇದು ರೆಫರ್ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಒಂದೇ ಒಂದು ತರೋವಾಗಿ ಚೆಕ್ ಮಾಡಿದಾರಾ? ಸೊ ಮದರ್ ಡೀಡಿಂದ ಡಾಕ್ಯುಮೆಂಟೇಶನ್ ಕಲೆಕ್ಟ್ ಮಾಡಿ ನಮಗೆ ಫೈಲಿಂಗ್ ವರ್ಕ್ ಮಾಡಿಕೊಟ್ಟಿದ್ದೀರಾ ನೀವು ಅಂತ ಕೇಳಿ. ನಾಳೆ ದಿನ ಏನೋ ಸಮಸ್ಯೆ ಬಂತು ಅಂದರೆ ಸರ್, ನೀವು ಕೇಸ್ನ ಫ್ರೀಯಾಗಿ ವಾದ ಮಾಡಿಕೊಡ್ತೀರಾ ಅಂತ ಕೇಳಿದ್ರೆ ಯಾರೂ ಹಂಗೆ ಮಾಡಿಕೊಡಲ್ಲ. ನೀವು ಕೊಟ್ಟಿರೋ ಡಾಕ್ಯುಮೆಂಟ್ ಬೇಸ್ ಮೇಲೇ ಅವರು ಫೈಲಿಂಗ್ ವರ್ಕ್ ಮಾಡಿಕೊಟ್ಟಿರ್ತಾರೆ. ಸೊ ಪ್ರಾಪರ್ಟಿ ಓನರ್ಗಳಿಗೆ ಒಂದು ಅಡ್ವೈಸ್ ಏನಪ್ಪ ಅಂದಾಗ, ಸರ್ ಮದರ್ ಡೀಡಿಂದ ತರೋವಾಗಿ ಚೆಕ್ ಮಾಡಿ ಫೈಲಿಂಗ್ ವರ್ಕ್ ಮಾಡಿಕೊಡಿ, ಅದ್ರದ್ದು ಏನು ಫೀಸ್ ಇದೆ ನಾನು ಕೊಡ್ತೀನಿ. ನಾಳೆ ಸಮಸ್ಯೆ ಬಂತು ಅಂದಾಗ ಅದಕ್ಕೆ ನೀವೇ ನಿಲ್ಲಬೇಕು ಅಂತ ಒಂದು ಸರ್ಟಿಫಿಕೇಟ್ನ ನಿಮ್ಮ ಕೈಲಿ ತಗೊಳಕ್ಕಾದರೆ ತಗೊಳ್ಳಿ. ಮನುಷ್ಯನಿಗೆ ಆಸೆ ಇರಬೇಕು. ಏನು ಹೇಳು? ಮನುಷ್ಯನಿಗೆ ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು. ಹಳೆ ಚಿನ್ನಕ್ಕೂ ಇವತ್ತು ಬೆಲೆ ಇಲ್ಲ. ಯಾಕಂದರೆ ಹಾಲ್ಮಾರ್ಕ್ ಇದ್ರೇನೆ ಪ್ಯೂರ್ ಗೋಲ್ಡ್ ಅಂತಾರೆ. ಅಂತ ಸಮಾಜದಲ್ಲಿದ್ದೀವಿ ನಾವು. ನಾವು ಆಸೆ ಪಟ್ಟಿದ್ದು ನಮ್ಗೆ ಸಿಗಬೇಕು ಅಂದಾಗ ಬರೀ ಆಸೆ ಮಾತ್ರ ಪಡಬೇಕು. ಅತಿ ಆಸೆ ಪಟ್ಟರೆ